DD super ನ್ಯೂಸ್ಗೆ ಸ್ವಾಗತ. ಸಂಗೊಳ್ಳಿ ರಾಯಣ್ಣನಿಗೆ ಅವಮಾನ ಮಾಡಿದವನಿಗೆ ಗಡಿಪಾರು ಮಾಡಿ ಮುತ್ತು ಟಕ್ಕಳಕಿ. ತಾಳಿಕೋಟೆ ತಾಲೂಕಿನ ಹಂಗರಗುಂಡ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಸರ್ಕಲ್ನಲ್ಲಿರುವ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟು ಮಾಡಿದ್ದ ಆರೋಪಿ ಯಲ್ಲಾಲಿಂಗಬಸಪ್ಪ ಚಿಗರಿಯನ್ನು ಕೂಡಲೇ ರಾಜ್ಯದಿಂದ ಗಡಿಪಾರು ಮಾಡಬೇಕು ಎಂದು ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ತಾಲೂಕು ಅಧ್ಯಕ್ಷರಾದ ಮುತ್ತು ಟಕ್ಕಳಕಿ ಆಗ್ರಹಿಸಿದರು. ಮುದ್ದೇಬಿಹಾಳ ತಾಲೂಕಿನ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರ ಮುಖಾಂತರ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಸರ್ವಜಾತಿಯ ಜನರು ಸಹೋದರರಂತೆ ಬದುಕು ನಡೆಸುತ್ತಿರುತ್ತಾರೆ. ಆದರೆ ಕೆಲವೊಬ್ಬರು ಅಲ್ಲಿನ ಪರಿಸ್ಥಿತಿಯನ್ನು ಹದಗೆಡಿಸಲು ಈ ರೀತಿಯಲ್ಲಿ ಮಾಡಿರುವುದು ಖಂಡನೀಯ. ಕೂಡಲೇ ಆರೋಪಿಯನ್ನು ರಾಜ್ಯದಿಂದ ಗಡಿಪಾರು ಮಾಡಿ ಮುಂದೆ ಇಂಥ ಪ್ರಕರಣಗಳು ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಮಾತನಾಡಿದರು. ಇದೇ ವೇಳೆಯಲ್ಲಿ ಪದಾಧಿಕಾರಿಗಳಾದ ಭೀಮಣ್ಣ ರಕ್ಕಸಗಿ, ನಾಗರಾಜ್ ಹಿರೇಕುರುಬರ್, ಜುಮ್ಮಣ್ಣ ಹೊಕ್ರಾಣಿ, ದೇವಪ್ಪ ವಾಲಿಕಾರ್, ಮಾಳಿಂಗರಾಯ ಜರಿಜರಿ, ಶಿವರಾಜ್ ವಣಿಕ್ಯಾಳ್, ಪರಶುರಾಮ್ ಬಿರಾದಾರ್, ಪ್ರಕಾಶ್ ಬೈಲ್ಗೊಂಡ್, ಬಸವರಾಜ್ ಬೈಲ್ಗೊಂಡ್, ಮಂಜು ದುಂಡಿಗೇರಿ, ಅನಿಲ್ ವಾಲಿಕಾರ್, ಸಿದ್ದು ಮಡಿಕೇಶ್ವರ್, ಯಲ್ಲಾಲಿಂಗ್ ವಾಲಿಕಾರ್, ಪ್ರಶಾಂತ್ ಕಾಳೆ, ಪ್ರಕಾಶ್ ಚಲವಾದಿ, ಸಿದ್ದು ಬಿದರಕುಂದಿ, ಪವನ್ ದಣ್ಣೂರ್ ಸೇರಿದಂತೆ ಇನ್ನೂ ಅನೇಕರು ಇದರಲ್ಲಿ ಭಾಗಿಯಾಗಿದ್ದರು. ವರದಿ ಮುತ್ತು ಎನ್ ಬೀರಗೊಂಡ, DD Super News, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೀವನಕ್ಕೋಸ್ಕರ ಈ ಕೃತ್ಯ ಮಾಡಿರ್ತಕ್ಕಂಥ ನಾಲಾಯಕ ವ್ಯಕ್ತಿ, ಆ ವ್ಯಕ್ತಿಯನ್ನ ಪದೇ ಮತ್ತೊಮ್ಮೆ ಹೇಳ್ತೀನಿ ಬಂಧುಗಳೇ, ಆ ವ್ಯಕ್ತಿಯನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅವನ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಏನು ಇವತ್ತಿನ ದಿವಸ ಮನವಿ, ಈ ಮನವಿ ನಾವು ಗೃಹ ಸಚಿವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡೋಕೆ ಬಂದಿದ್ವಿ. ಈ ಮನವಿ, ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ದಲಿತ ಪರ ಮತ್ತು ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ವತಿಯಿಂದ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತೇನೆ ಬಂಧುಗಳೇ.
ನಮಗಾಗಿ ಹೋರಾಟ ಮಾಡಿದ್ಯಾ ನಮ್ಮ ಸಲಾಗಿ ಕಿತ್ತೂರು ಚೆನ್ನಮ್ಮನ ಮಗ.
ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರಕ್ಕೆ ಯಲ್ಲಪ್ಪ ಚಿಗರಿ ಅನ್ನುವಂಥ ವ್ಯಕ್ತಿ ಚಪ್ಪಲಿ ಹಾರ ಹಾಕುವುದರ ಮುಖಾಂತರ ಅಪಮಾನ ಮಾಡಿದ್ದಾನೆ. ಆತನಿಗೆ ಗಡಿಪಾರು ಮಾಡಬೇಕು, ಇಲ್ಲಾಂದ್ರೆ ಜೀವಾವಧಿ ಶಿಕ್ಷೆ ವಿಧಿಸಬೇಕಂತೇಳಿ ಮಾನ್ಯ ಕರ್ನಾಟಕ ಸರ್ಕಾರ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ಗೆ ನಾವು ಈ ಮೂಲಕ ತಹಸೀಲ್ದಾರ್ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಕೂಡಲೇ ಇಂಥ ವ್ಯಕ್ತಿಗಳು ಏನ ಸ್ವತಂತ್ರ ಪ್ರೇಮಿ, ಸಂಗೊಳ್ಳಿ ರಾಯಣ್ಣ ಹೋರಾಟಗಾರರು ಇಂಥವೆಲ್ಲ ಕೃತ್ಯಗಳನ್ನು ಏನು ಎಸಗಿತಾ ಇದ್ದಾರೆ, ಅವ್ರ ಮೇಲೆ ಕಾನೂನಾತ್ಮಕವಾಗಿ ಜೀವಾವಧಿ ಶಿಕ್ಷೆ ವಿಧಿಸಬೇಕು, ಇಲ್ಲಾಂದ್ರೆ ಗಡಿಪಾರು ಮಾಡಬೇಕು ಅವ್ರನ್ನ. ಇಂಥವ್ರನ್ನೆಲ್ಲ ದೇಶದಲ್ಲಿ ಸಮಾಜದಲ್ಲಿ ಇಡೋದ್ರಿಂದ ಸಮಾಜಗಳು ಹಾಳಾಗ್ತದೆ, ಕೋಮು ಗಲಭೆಗಳು ಸೃಷ್ಟಿ ಆಗ್ತದೆ, ಹಳ್ಳಿಗಳಲ್ಲಿ ವಾತಾವರಣ ಕೋಮು ಗಲಭೆ ವಾತಾವರಣಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಆದ ಕಾರಣದಿಂದ ಘನ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪರಿಗಣಿಸಿ ಇಂತಹ ನೀಚ ನಾಲಾಯಕ್ ಸುಳಿ ಮಕ್ಕಳನ್ನ ಕೂಡಲೇ ಗಡಿಪಾರು ಮಾಡಿ ಇವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ನಾ ಈ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಅಪಮಾನ ಮಾಡಿದ ಯಲ್ಲಪ್ಪ ಗಾಂಧನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಯಲ್ಲಪ್ಪ ಚಿಗರಿ ಗಾಂಡು ಸುಳೆ ಮಗನಿಗೆ ಬೇಕೇ ಬೇಕು.